ಕಾರವಾರ ಜಿಲ್ಲೆಯ ಗಣೇಶಗುಡಿಯಲ್ಲಿರುವ ಕಾಳಿ ನದಿ ಪಾತ್ರದಲ್ಲಿ ಕಾರವಾರ ಜಿಲ್ಲಾಧಿಕಾರಿಗಳು ಹಲವು ನಿಯಮಗಳು ಮತ್ತು ಷರತ್ತುಗಳನ್ನು ವಿಧಿಸಿ ಮತ್ತೆ ರಾಫ್ಟಿಂಗ್ಗೆ ಅನುಮತಿಯನ್ನ ನೀಡಿದ್ದಾರೆ. ಗಣೇಶಗುಡಿಯಲ್ಲಿ ನೀರಿನ ಚಟುವಟಿಕೆಗಾಗಿ 10 ಜೆಟಿಗಳಿವೆ ಮತ್ತು ರಾಫ್ಟಿಂಗ್ ಮತ್ತು ಇತರ ನೀರಿನ ಚಟುವಟಿಕೆಗಾಗಿ ದೇಶಾದ್ಯಂತ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ರಾಫ್ಟಿಂಗ್ ಮತ್ತು ನೀರಿನ ಚಟುವಟಿಕೆಗಳ ಸಮಯದಲ್ಲಿ ಪ್ರವಾಸಿಗರು ಯಾವುದೇ ಅಪಘಾತ ಸಂಭವಿಸಿದ್ರೆ ಅವರು ಜವಾಬ್ದಾರರುವುದಾಗಿ ತಿಳಿಸುವ ಕಾಗದಕ್ಕೆ ಸಹಿ ಹಾಕಬೇಕಾಗತ್ತೆ. ಅನೇಕ ಬಾರಿ ಕಾಳಿ ನದಿಯ ತಳದಲ್ಲಿ ದೋಣಿ ಮಗುಚಿ ಬೀಳುತ್ತೆ ಮತ್ತು ಅನೇಕ ಪ್ರವಾಸಿಗರು ನೀರಿಗೆ ಬಿದ್ದು ಗಾಯಗೊಳ್ತಾರೆ. ಹೀಗಿರುವಾಗ ಪ್ರವಾಸಿಯೊಬ್ಬರು ಕೆಳಗೆ ಬಿದ್ದು ಅನುಚಿತ ಘಟನೆ ಸಂಭವಿಸಿದ್ರೆ ಇದಕ್ಕೆ ಯಾರು ಹೊಣೆ? ಹೀಗೊಂದು ಪ್ರಶ್ನೆಯು ಮುಂದೆ ಉಂಟಾಗತ್ತೆ. ಕಾಳಿ ನದಿ ಪಾತ್ರದಲ್ಲಿಯೂ ಮೊಸಳೆಗಳಿದ್ದು ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಈ ಸ್ಥಳದಲ್ಲಿ ಮೊಸಳೆಗಳು ಇವೆ ಎಂಬ ಫಲಕ ಹಾಕುವುದು ಅನಿವಾರ್ಯವಾಗಿದೆ. ಅದಕ್ಕಾಗಿ ಯಾವುದೇ ಅಹಿತಕರ ಘಟನೆ ನಡೆಯುವ ಮುನ್ನ ಆಡಳಿತ ಮಂಡಳಿ ಗಮನ ಹರಿಸಿ ಪ್ರವಾಸಿಗರ ಸುರಕ್ಷಾ ದೃಷ್ಟಿಯಿಂದ ಸೂಚನಾ ಫಲಕಗಳನ್ನು ಹಾಕಬೇಕಾಗಿದೆ. ನಿಖಿಲಾ ಸುಕರ್, KMM Kannada, Karwar.